ನೋಡಿ, ಇದು ಎಂ ಬಿ ಅವರ Fog light ಆಯಿತಾ, ಮಿನಿ ಡ್ರೈವ್. ಇದನ್ನು ನಾನಿಲ್ಲಿ ಎನ್ ಎಸ್ಗೆ ಬೇಕಾಗ್ತದೆ fog light, but fog light is illegal ಆಯಿತಾ ಗೌರ್. ಸೊ ಇದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ತೋರಿಸ್ತೀನಿ ನೋಡಿ. ಸೊ ನಮಸ್ಕಾರ Karnataka, welcome back to K twenty Motors, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಿಲ್ಲ, ಸೊ ಸಣ್ಣ ನಮ್ಮ ಗಾಡೀಲಿ ಒಂದು Fog light ಇನ್ಸ್ಟಾಲ್ ಮಾಡಿದ್ದೀನಿ ನೋಡಿ. ಸೊ ಇದನ್ನು ತೋರಿಸ್ತೀನಿ. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ಮತ್ತು ಇದರ ಪ್ರೈಸ್ ಎಷ್ಟು, ಸೊ ಅದೆಲ್ಲ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ Subscribe ಆಗಿಲ್ಲ ಅಂದರೆ Subscribe ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತೊಂದು ಹೊಸ ಲೊಕೇಶನಲ್ಲಿದ್ದೆ. ಸೊ ಹಾಗೆ ಬಂದಿರೋದು ಬೇರೆ ವಿಷಯಕ್ಕೆ, ಹಾಗೆ ಒಂದು ವೀಡಿಯೋ ಮಾಡಿ ಬಿಡೋಣ ಅಂತ. ಸೊ ವೀಡಿಯೋ ಹಾಕಿದ್ರೆ ಸುಮಾರು ದಿನ ಆಯಿತು ಯೂಟ್ಯೂಬ್ಗೆ. ಸೊ ಇದನ್ನು ನೋಡಿ, ಇದು ಎಂ ಬಿ ಅವರ Fog light ಆಯಿತಾ, ಮಿನಿ ಡ್ರೈವ್. ಇದನ್ನು ನಾನಿಲ್ಲಿ ಎನ್ ಎಸ್ಗೆ ಇಲ್ಲಿ ಹೆಡ್ ಡೌನ್ ಮಾಡಿ ಇಲ್ಲಿ ಅಡಿ ಇಲ್ಲಿ ಹಾಕಿದ್ದೀನಿ ನೋಡಿ, ಈ ಥರ ಕ್ಲ್ಯಾಂಪ್ ಮಾಡಿ. ಸೊ ಇದು ಹಾಕಿರೋ ವೀಡಿಯೋ ಎಲ್ಲ ಕಂಪ್ಲೀಟ್ ಮಾಡಿ ಇದ್ದಿದ್ದೆ ನಾನು ಯೂಟ್ಯೂಬ್ಗೆ ಹಾಕಬೇಕಂತ. ಸೊ ಅಷ್ಟೊತ್ತಿಗೆ ಎಂತ ಆಯ್ತಂದರೆ, ಈ ಮೆಮೊರಿ ಕಾರ್ಡ್ ಇತ್ತಲ್ಲ ಫುಲ್ ಕ್ಲೀನ್ ಆಯ್ತು. ಹೆಂಗಂದ್ರೆ ಈ ಸರ್ಪಾಕಿ ತೊಳ್ದಂಗೆ ಆಯ್ತು. ಅದ್ರ ಇದು ಪೂರ ಆಟೋಮೆಟಿಕ್ ಎಲ್ಲ ಡಿಲೀಟ್ ಆಗಿ ಹೋಯ್ತು. ಸೊ ಒಂದು ಎರಡು ಮೂರು ವೀಡಿಯೋ ಇದ್ದಿತ್ತು, ಎಲ್ಲ ಹೋಯ್ತು.
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಅದಕ್ಕೋಸ್ಕರ ಇದನ್ನು ನಿಮ್ಗೆ ಹಾಕೋದು ಹೆಂಗಂದ್ರೆ ತೋರ್ಸೋಕ್ಕಾಗಿಲ್ಲ. ಆರು ಇನ್ಸ್ಟಾಲ್ ಮಾಡಿದೆ, ಹೆಂಗೆ ಲೈಟ್ ಬರುತ್ತಂತ ತೋರಿಸ್ತೀನಿ. ಸೊ ಇನ್ಸ್ಟಾಲ್ ಮಾಡೋದೆಲ್ಲ ಸೇಮ್ ಆಯಿತಾ. ನಾನು ನಿಮ್ಗೆ ಡ್ಯೂಕ್ ವೀಡಿಯೋದು ಹಾಕಿದ್ದೆ, ನಂದು ಫಸ್ಟ್ ಇದರಲ್ಲಿ ಹಳೆ ವೀಡಿಯೋ ಇದೆ ನೋಡಿ, ಡ್ಯೂಕ್ಗೆ ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ. ಸೊ ಹಾಗೆ ಇನ್ಸ್ಟಾಲ್ ಮಾಡೋದು. ಬಟ್ ನಾನು ವೈರಿಂಗ್ ಬೇಕಾದ್ರಲ್ಲಿ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ನೀವು ನೋಡ್ಕೊಳ್ಳಿ, ಹಾಗೆ ಇನ್ಸ್ಟಾಲ್ ಮಾಡ್ಬೋದು. ಏನಂತ ದೊಡ್ಡ ವೈರಿಂಗ್ ಇಲ್ಲ, ನಿಮ್ಗೆ ಆಗಿಲ್ಲ ಅಂದರೆ ಹೊರಗಡೆನೂ ಮಾಡ್ಬೋದು. ಸೊ ಇದು ಎಂ ಬಿ ಅವರ Fog light ಆಯಿತಾ. ನಿಮ್ಗೇನಾದರೂ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಸೊ ಅಲ್ಲಿ ಸಿಕ್ಕಿದ್ರೆ ತಗೊಳ್ಳಿ. ಸೊ ಅದಾದಮೇಲೆ ಇಲ್ಲಿ ನೋಡಿ, ಸೊ ಇಲ್ಲೊಂದು ಸ್ವಿಚ್ ಹಾಕಿದ್ದೀನಿ ಅದು ಆನ್ ಆಫ್ಗೆ. ಸೊ ಕನೆಕ್ಷನಲ್ಲಿ ಎರಡು ಟೈಪ್ ಇದೆ, ನೀವು ಡೈರೆಕ್ಟ್ ಒಂದು ಇಲ್ಲಿಗೆ ಮಾಡ್ಬೋದು ಕನೆಕ್ಷನು. ಸೊ ಅದು ಬಿಟ್ಟರೆ ಇಲ್ಲಿ ಮೇನ್ ಡಿಮ್ ಡಿಪ್ ಬರುತ್ತಲ್ಲ, ಹೈ ಬೀಮ್ ಲೋ ಬೀಮು, ಅದಕ್ಕೂ ಮಾಡ್ಬೋದು. ಹೈ ಬೀಮಿಗೆ ನೀವು ವೈರಿಂಗಲ್ಲಿ ಪಾಸಿಟಿವ್ ಕೊಟ್ಟರೆ ನಿಮಗೆ ಇದು ಹೈ ಬೀಮಲ್ಲೇ ಆಗುತ್ತೆ. ಇಲ್ಲಿ ಇನ್ಸ್ಟಾಲ್ ಮಾಡಿದ್ರೆ ನಿಮ್ಗೆ ಒಂದೇನು ಡಿಸ್ಅಡ್ವಾಂಟೇಜ್ ಅಂದರೆ, ಸೊ ಈ ಗ್ಯಾಪಲ್ಲಿ ಲೈಟ್ ಬರುತ್ತೆ, ನೀವು ಶಾಕ್ ಅಬ್ಸರ್ವರ್ ವರ್ಕ್ ಆದಾಗ ಲೈಟ್ ಫುಲ್ಲು ಡೌನ್ ಹೋಗುತ್ತೆ. ಈ ನಂಬರ್ ಪ್ಲೇಟ್ ಇಲ್ಲಿದೆಯಲ್ಲ, ಸೊ ಇದು ಅಡ್ಡ ಆಗುತ್ತೆ. ಮತ್ತೊಂದು ಡಿಸ್ಅಡ್ವಾಂಟೇಜ್ ಏನು ಗೊತ್ತಾ, ಈ ನಂಬರ್ ಪ್ಲೇಟ್ ಇಲ್ಲಿ ಹಾಕಿದ್ನಲ್ಲ, ಫಸ್ಟು ಹೊಡಿತಾ ಇರಲಿಲ್ಲ ಇದಕ್ಕೆ. ಏನಕ್ಕಂದರೆ ಇಲ್ಲಿ ಲೈಟ್ ಇದ್ದಿಲ್ಲ, ನಾನು ಇದನ್ನು ಕ್ರಾಸ್ ಮಾಡಿ ಇದು ಸ್ಟಮ್ ಹೇಗಿದೆ ಅದು ಸ್ಟ್ರೈಟಿಗೆ ಹಾಕಿದ್ದೆ. ಇವಾಗ ನೋಡಿ ಆ್ಯಂಗಲ್ ಚೇಂಜ್ ಆಗಿದೆ. ಸೊ ಹಂಗೆ ಇಲ್ಲಿ ಹೊಡಿತು, ಇಲ್ಲಿ ಹೊಡೆದು ಹೊಡೆತಗೆ ನಂಬರ್ ಪ್ಲೇಟ್ ಒಡೆದು ಸೀರಿ ಹೋಯ್ತು. ಇಲ್ಲಿ ಕಣಿ ಒಡೆದು ಸೀರಿ ಹೋಯ್ತು. ಇದು ಎಳ್ದು ಹೊಂಡಿಗೆ ಹಾರಿಸ್ರೆ ಒಡೆದು ಹೋಗ್ದೆ, ಇದನ್ನು ಉಳಿತಿಲ್ಲ. ಸೊ ಇದನ್ನು ಚೇಂಜ್ ಮಾಡ್ಕೊ. ಸೊ ಇದನ್ನು ಇನ್ನೂ ಸ್ವಲ್ಪ ಮೇಲ್ ಮಾಡಿ ಹಾಕೋಕಾರು ಹಾಕ್ಲಕ್ಕಾಯ್ತಾ. ಸೊ ಹಾಕಿದ್ರೆ ಮತ್ತು ಈಸಿ ಆಗುತ್ತೆ. ಆವಾಗ ಇದು ಸ್ವಲ್ಪ ಹೊಡೆಯೋದು ಕಮ್ಮಿ ಆಗುತ್ತೆ. ಇದನ್ನು ಸ್ವಲ್ಪ ಮೇಲ್ ಹೋದಾಗ ಆವಾಗ ಲೈಟು ಕರೆಕ್ಟಾಗಿ ಹೋಗುತ್ತೆ. ಹಾಗೆ ಇದು ಹಾಗೆ ಇದು ಹೊಡಿತಿಲ್ಲ. ಇದು ಸ್ವಲ್ಪ ಹೈಟ್ ಆಯ್ತಾಯ್ತು, ಇದು ನಂಬರ್ ಪ್ಲೇಟ್ ಹೊಡ್ರೆ ಬೇರೆ ಇದೆ, ಇದು ಸ್ವಲ್ಪ ಡೌನ್ ಆರ, ಇದು ಹೊಡಿತಿಲ್ಲ. ಇದು ಇದೊಂದು ಚೇಂಜ್ ಮಾಡ್ಕಾಯ್ತು, ಒಡ್ ಸೀರೆ ಹೋಯ್ತಲ್ಲ ಕಣಿ ತಾಪದಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬೇಕಾಗ್ತದೆ fog light, but fog light is illegal ಆಯಿತಾ ಗೌರ್ಮೆಂಟ್ ಇದ್ರ ಪ್ರಕಾರ. Fog light ಹಾಕೊಂಡೆಲ್ಲ ಒಟ್ರಾಶಿ ಅವರೇ ಫೈನ್ ಹಾಕ್ತಾರೆ, ಮತ್ತು ಅದನ್ನ ಕಿತ್ತಾಕ್ರು ಆಯ್ತು. ಸೊ ಒಟ್ರಾಶಿ ಹಾಕಿ ತಿರ್ಗಬೇಡಿ ಅಷ್ಟೇ. ಫಸ್ಟು ನಾನು ನಿಮಗೆ ಇದ್ರ ಲೈಟ್ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಸೊ ಗಾಡಿ ನಿಲ್ಲಿಸಿದ್ದೀನಿ, ಇವಾಗ ನಾನು ಆನ್ ಮಾಡ್ತೀನಿ ಏನು. ಸೊ ಇವಾಗ ನಾನು ಆನ್ ಮಾಡಿದ್ದೀನಿ ನೋಡಿ, Fog light ಎಷ್ಟು ದೂರ ಇದೆ ವ್ಯೂ ಅಂತ ಸಿಗುತ್ತೆ ನಿಮಗೆ. ಸೊ ಇಷ್ಟು ದೂರ ಇದೆ. ಇವಾಗ ನಾನು ನೋಡಿ ಅದರೊಟ್ಟಿಗೆ ನಮ್ಮದು ಹೈ ಬೀಮ್ ಹಾಕ್ತೀನಿ ಬೈಕ್ದು. ಹೈ ಬೀಮ್ ಇಲ್ಲೇ ಇದೆ. ಸೊ ಆ ಲೈಟ್ ಸೇರಿ ಇವಾಗ ಕರೆಕ್ಟ್ ಲೈಟ್ ಸಿಕ್ಕಿದೆ ನೋಡಿ ನಿಮ್ಮ ಗಾಡೀಲಿ, ಆಯಿತಾ. ಮತ್ತು Fog light ಇದರಲ್ಲಿರುವಂಥ ಯೆಲ್ಲೋ ಲೈಟ್ ನೋಡಿ, ಇಲ್ಲಿ ನೋಡಿ ಇಷ್ಟಿದೆ. ಸ್ವಲ್ಪ ಹೈಟ್ ಆಗಿದೆ ಮೋಸ್ಟ್ಲಿ, ಇದು ಸ್ವಲ್ಪ ಡೌನ್ ಮಾಡಬೇಕು. ಇಲ್ಲಿ ನೋಡಿ ಈ ಥರ ವ್ಯೂ ಸಿಗ್ತಾ ಇದೆ. ಆಫ್ ಮಾಡಿದರೆ ಏನೂ ಇಲ್ಲ. ಸೊ ಲೈಟ್ ಮಾತ್ರ ಸಖತ್ತಾಗಿದೆ ಗೈಸ್, ಒಳ್ಳೆ ಬ್ರೈಟ್ ಆಗಿದೆ, ನಿಮಗೇನು ತೊಂದರೆ ಇಲ್ಲ. ನೈಟ್ ಟ್ರಾವೆಲ್ ಮಾಡುವಾಗ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇದರಿಂದ ಆಗುವಂಥ ಒಂದು ಡಿಸ್ಅಡ್ವಾಂಟೇಜ್ ತೋರಿಸ್ತೀನಿ ನೋಡಿ. ಇಲ್ಲಿ ಫಿಟ್ ಮಾಡಿದ್ರೆ ಕ್ಯಾಶುವಲಿ ಎಲ್ಲ ಫಿಟ್ ಮಾಡೋದು ಅಲ್ಲ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡಿರ್ತೀರ ನೀವು. ಸೊ ಇದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ತೋರಿಸ್ತೀನಿ ನೋಡಿ. ಇವಾಗ ಮೂವ್ ಆಗಿ ಬ್ರೇಕ್ ಹಾಕಿದ್ರೆ ಏನು ತೋರಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನಕ್ಕೆ ಗೊತ್ತಾ ಹಂಗಾಗೋದು? ಆ್ಯಕ್ಚುಲಿ ನಂಬರ್ ಪ್ಲೇಟ್ ಅಡ್ಡ ಆಗ್ತಾಯಿದೆ. ಹಿಂಗೆ ನಾವು ಶಾಕ್ ಅಬ್ಸರ್ವ್ ಮೂವ್ ಆದಾಗ ಇಲ್ಲಿ ನೋಡಿ ನಂಬರ್ ಪ್ಲೇಟ್ ಅಡ್ಡಾಗಿ ಸೊ ನಿಮಗೆ ವ್ಯೂ ಕಟ್ ಆಗ್ತಾಯಿದೆ. ಸೊ ಲೈಕ್ that. ಇಲ್ಲಿ ನೋಡಿ ಇದನ್ನು ಹಾಕಿದ್ದೀನಿ ಇವಾಗ. ಇಲ್ಲಿ ನೋಡಿ ಸ್ವಲ್ಪ ಇದಾದರೂ ಈ ಥರ ಆಗುತ್ತೆ. ಈ ಥರ ನಿಮಗೆ ಇನ್ಸ್ಟಾಲ್ ಮಾಡೋದು ಏನಿದೆ ಲೈಟ್ ಇಲ್ಲಿ, ಸೊ ಇದು ನಿಮಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಲಿಕ್ಕೆ ಮಾತ್ರ ಆಯಿತಾ. ಇದನ್ನು ನೀವು ತಗೊಂಡು ಟ್ರಾವೆಲ್ ಮಾಡಲಿಕ್ಕೆ ಆಗೋದಿಲ್ಲ ಇಲ್ಲೆಲ್ಲ ಹಾಕಿದರೆ. ಸೊ ಒಂದೇ ಇಲ್ಲೆಲ್ಲಾದರೂ ಪ್ಲೇಸ್ ಮಾಡಬೇಕು, ಬಟ್ ಅದು ಇಲ್ಲಿಗೆ ಹೊಡಿಬಾರ್ದು ಆಯಿತಾ, ಈ ಜಾಗಕ್ಕೆ ಹೊಡಿಬಾರ್ದು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಕರೆಕ್ಟ್ ಟ್ರಾವೆಲಿಂಗ್ ಸೆಟಪ್ಗೆ ಯಾವ ಥರ ಲೈಟ್ ಹಾಕಿದ್ರೆ ಹೆಂಗಾಗುತ್ತೆ ಅದು ನಿಮ್ಗೆ ತೋರಿಸ್ತೀನಿ ಆಯಿತಾ. ಎಲ್ಲಿ ಹಾಕಿದ್ರೆ ಅಂದರೆ ಕ್ಲೀನಾಗಿರಬೇಕು, ಕ್ರಾಸ್ ಗಾರ್ಡ್ಗೆಲ್ಲ ಹಾಕಲ್ಲ. ಕ್ಲೀನಾಗಿ ಎಲ್ಲಿ ಹಾಕಿದ್ರೆ ನಿಮಗೆ ನಾರ್ಮಲಿ ರೋಡ್ ವಿಸಿಬಿಲಿಟಿ ಇರುತ್ತೆ ಆ ಪ್ಲೇಸ್ಗೆ ಹಾಕಿ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡಿ, ಒಂದು ಟೂ ತ್ರೀ ವೀಡಿಯೋ ಆದಮೇಲೆ ಈ ವಿಡಿಯೋ ಬರುತ್ತೆ. ಈ ವಿಡಿಯೋ ಆಗಿ ಇನ್ನೊಂದು ಎರಡು ವೀಡಿಯೋ ಬೇರೆ ಹಾಕಿದ ಮೇಲೆ ಇದು ಈ ವಿಡಿಯೋ ವಾಪಸ್ ಬಿಡ್ತೀನಿ ಬೇರೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.